ತರುತ್ತಿರುವ ಸರ್ಕಾರಕ್ಕೆ, ದ್ವೇಷ ಭಾಷಣ ಕಾಯ್ದೆಯನ್ನು ಜಾರಿಗೆ ತರಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ಏ ಏನಪ್ಪ ನೀನು ಕಾಯ್ದೆಯನ್ನು ಜಾರಿಗೆ ತರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದ್ವೇಷ ಭಾಷಣದ ಮುಖಾಂತರ ಜನಗಳ ವಾಕ್ ಸ್ವಾತಂತ್ರ್ಯವನ್ನು ಹತ್ತಕ್ಕುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
ಸರಿ ಶಾಲೆ ಶಾಲೆ.
ಕಳೆದ ಬೆಳಗಾಂ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ಒಂದು ಕರಾಳ ಇತಿಹಾಸಕ್ಕೆ ನಾಂದಿಯನ್ನ ಹಾಡಿದೆ. ಭಾರತೀಯ ಜನತಾ ಪಕ್ಷದ ಪ್ರತಿಪಕ್ಷದ ಎಲ್ಲರ ವಿರೋಧಕ್ಕೂ ಮಣಿದೆ. ಸದನದಲ್ಲಿ ಗದ್ದಲ ಉಂಟಾದಂಥ ಸಮಯದಲ್ಲಿ ಮೇಲ್ ಕೆಳಮನೆಯಲ್ಲಿ ಆ ಬಿಲ್ಲನ್ನ ಏಕಾಏಕಿಯಾಗಿ ಆ ಸ್ಪೀಕರ್ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಏನು ಅದನ್ನ ಒಪ್ ಒಪ್ಪಿಗೆ ಪಡ್ಕೊಂಡು ಮೇಲ್ಮನೆಗೆ ತಂದಿದ್ದಾರೆ. ಮೇಲ್ಮನೆಯಲ್ಲಿ ನಾವೆಲ್ಲ ಪ್ರಬಲವಾಗಿ ಕಾಯ್ದೆಯನ್ನು ವಿರೋಧಿಸಿದ್ದೇವೆ. ಅದೀಗಾಗಲೇ ಆ ಕಾಯ್ದೆ ಹೇಟ್ ಬಿಲ್ ಅಂತಾನೆ ಪಾಪ್ಯುಲರ್ ಆಗಿದೆ. ಅದು ಹೇಟ್ ಸ್ಪೀಚ್ ಬಿಲ್ ಆಗಿಲ್ಲ, ಹೇಟ್ ಬಿಲ್ ಅಂದ್ರೆ ದ್ವೇಷ ಭಾಷಣ ಕಾಯ್ದೆ ಆಗಿಲ್ಲ, ಅದು ದ್ವೇಷ ಸಾಧನೆ ಮಾಡೋದಕ್ಕೋಸ್ಕರ ಅವರು ಮಾಡಿರ್ತಕ್ಕಂಥ ಬಿಲ್ ಅಂತ. ಇದರ ಸಾರಾಂಶ ಇಷ್ಟೇ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಯಾರು ಸರ್ಕಾರದ ವಿರುದ್ಧ ಟೀಕೆ ಮಾಡ್ತಾರೆ, ಯಾರು ಅವರ ಅನ್ಯಾಯಗಳ ವಿರುದ್ಧ ಟೀಕೆ ಮಾಡ್ತಾರೆ, ಅದನ್ನ ದ್ವೇಷ ಭಾಷಣ ಅಂತ ಪರಿಗಣಿಸಿ ವಿರೋಧ ಪಕ್ಷಗಳ ಮತ್ತೆ ಜನಸಾಮಾನ್ಯರ ವಾಕ್ ಸ್ವಾತಂತ್ರ್ಯವನ್ನ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಹತ್ತೊಂಬತ್ತು ಪರಿಚ್ಛೇದ ಒಂದು ಎರಡರಲ್ಲಿ ನಮಗೆ ಭಾರತೀಯರಿಗೆ ವಾಕ್ ಸ್ವಾತಂತ್ರ್ಯದ ಹಕ್ಕನ್ನ ಕೊಟ್ಟಿದ್ದಾರೆ. ಯಾರು ಯಾರ ಬಗ್ಗೆ ಬೇಕಾದ್ರೂ ಕೂಡ ಒಂದು ಸಕಾರಾತ್ಮಕವಾದ ಟೀಕೆಗಳನ್ನ ಮಾಡಬಹುದು. ಅದಕ್ಕೆ ಒಂದು ಕಡಿವಾಣ ಹಾಕುವಂತ ಅಥವಾ ಸಂಪೂರ್ಣವಾಗಿ ಅದನ್ನ ನಿಲ್ಲಿಸುವಂತ ಪ್ರಯತ್ನವನ್ನ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಕಡುಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತರೋದಕ್ಕೆ ಹೊರಟಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಒಂದು ಪ್ರಬಲ ವಿರೋಧ ಪಕ್ಷವಾಗಿ ರಾಜ್ಯದಲ್ಲಿ, ಕೇಂದ್ರದಲ್ಲಿ ಆಡಳಿತ ಪಕ್ಷವಾಗಿ ಈಗಾಗಲೇ ಸ ಶ್ರೀಮತಿ ನಮ್ಮ ಕೇಂದ್ರ ಸಚಿವರಾದಂಥ ಸೋಮಣ್ಣವರ ಆದಿಯಾಗಿ, ಶೋಭಾ ಕರಂದ್ಲಾಜೆಯಾಗಿ, ಕುಮಾರಸ್ವಾಮಿಯವರ ಆದಿಯಾಗಿ ಪ್ರತಿಯೊಬ್ಬರು ಕೂಡ ರಾಜ್ಯ ಸರ್ಕಾರ ಈ ಬಿಲ್ಲನ್ನ ವಿರೋಧ ಮಾಡ್ತಾ ಇದ್ದೇವೆ, ವಿರೋಧ ಮಾಡಿದ್ದಾರೆ. ಕಾರಣ ಇಷ್ಟೇ, ನಿಮಗೆ ಒಂದು ವಿವರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಈಗ ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು ಅಥವಾ ಪ್ರಿಂಟ್ ಮೀಡಿಯಾ ಇರ್ಬೋದು, ಇವುಗಳಲ್ಲಿ ಯಾರು ಬೇಕಾದ್ರೂ ನಮಗೆ ತೋಚಿದ್ದನ್ನ ಅನ್ಸಿದ್ದನ್ನ ಸರ್ಕಾರ ಮಾಡೋ ತಪ್ಪುಗಳನ್ನ ನಾವು ಖಂಡಿಸುವಂತ ಅವಕಾಶ ಇತ್ತು. ಆದ್ರೆ ಈ hate speech bill alias hate bill ಅಂತ ಏನ್ ತಂದಿದ್ದಾರೆ, ದ್ವೇಷ ಬಿಲ್ ಅಂತ ಏನ್ ತಂದಿದ್ದಾರೆ, ಇದು ಸಮಾಜದಲ್ಲಿ ಒಡಕನ್ನ ಉಂಟು ಮಾಡೋದಕ್ಕೆ ಈಗಾಗಲೇ ನಾವು ನೋಡಿದ್ದೇವೆ. ಹಲವಾರು ಗಲಭೆಗಳ ಸಂದರ್ಭದಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರಗಳನ್ನು ತಗೊಂಡು ತಮಗೆ ಯಾವ ಕೋಮ್ನವ್ರು ಬೇಕೋ, ಯಾವ ಜನಾಂಗದವರು ಸಪೋರ್ಟ್ ಮಾಡಬೇಕೋ ಅವರನ್ನು ಮಾತ್ರ ಓಲೈಸುವಂತ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಏನಿದೆ ರಾಜ್ಯದಲ್ಲಿ, ಅದು ಇನ್ನೂ ಜಾಸ್ತಿ ಆಗುತ್ತೆ. ನಾವ್ಯಾರು ಭಯ ಬಿಡಂಗಿಲ್ಲ, ಯಾರ ಬಗ್ಗೆ ಮಾತಾಡಂಗಿಲ್ಲ, ಇಲ್ಲಿ ಸ್ಥಳೀಯ ಶಾಸಕರು ಸರಿ ಇಲ್ಲ ಅಂತೇಳಿ ಅವರ ಕೆಲಸಗಳನ್ನ ವಿರೋಧಿಸಂಗಿಲ್ಲ. ಒಂದ್ ವೇಳೆ ವಿರೋಧ ಮಾಡಿದ್ರೆ ಅದಕ್ಕೆ ದ್ವೇಷ ಭಾಷಣ ಅನ್ನೋ ಒಂದು ಬಣ್ಣವನ್ನ ಕಟ್ಟಿ ನಮ್ಮನ್ನ ಒಳಗಾಕುವಂಥದ್ದು. ಅದು ಆರ್ಡಿನರಿ ಪನಿಷ್ಮೆಂಟ್ ಅಲ್ಲ. ಐವತ್ ಸಾವಿರ, ಒಂದ್ ಲಕ್ಷ, ಎರಡ್ ಲಕ್ಷ ರೂಪಾಯಿ ದಂಡ, ಅದ್ರ ಜೊತೆಗೆ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆ. ಇಂಥ ಒಂದು ಕರಾಳ ಶಾಸನವನ್ನ, ಪ್ರಜಾಪ್ರಭುತ್ವ ವಿರೋಧಿ ಶಾಸನವನ್ನ ಈ ರಾಜ್ಯ ಸರ್ಕಾರ ಜಾರಿಗೆ ತರೋದಕ್ಕೆ ಹೊರಟಿದೆ. ಯಾವುದೇ ಕಾರಣಕ್ಕೂ ನಾವು ಈಗಾಗಲೇ ರಾಜ್ಯಪಾಲರಿಗೆ ಮನವಿ ಮಾಡಿದ್ದೇವೆ, ಅವರ ಈ ಬಿಲ್ಲನ್ನ ತಾವು ಒಪ್ಪಿಗೆ ಕೊಡಬಾರ್ದು ಅಂತ ಹೇಳಿ. ಅದರ ಜೊತೆಗೆ ನಾವು ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ನಮ್ಮ ಪಕ್ಷದ ಹೈಕಮಾಂಡ್ ನಮ್ಗೆ ಆದೇಶ ಮಾಡಿದೆ. ಅದರ ಪ್ರಕಾರ ಈ ಬಿಲ್ಲನ್ನ ನಾವು ಸಂಪೂರ್ಣವಾಗಿ ವಿರೋಧಿಸ್ತೇವೆ, ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಈ ಬಿಲ್ ಜಾರಿಗೆ ಬರಬಾರ್ದು. ನಾಳೆ ದಿವಸ ಯೋಚನೆ ಮಾಡಿ, ನಾವೊಬ್ಬ ರಾಜಕಾರಣಿಗಳಾಗಿ, ಪ್ರಜಾಪ್ರತಿನಿಧಿಗಳಾಗಿ, ಪ್ರಜೆಗಳ ಪರವಾಗಿ ಸರ್ಕಾರ ಅಥವಾ ಆಡಳಿತ ಮಾಡೋರು ಮಾಡೋಂಥವ್ರು ಮಾಡುವಂತ ಕೆಲಸ ಖಂಡಿಸಂಗಿಲ್ಲ. ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ನೀವು ಶಾಶ್ವತ ಅಲ್ಲ. ಈಗಾಗಲೇ ನಿಮ್ಮ ಕುರ್ಚಿ ಅಲುಗಾಡ್ತಾ ಇದೆ. ಕೇವಲ ಕೇವಲ ಇನ್ನು ಒಂದು ವರ್ಷ, ಆರು ತಿಂಗಳು, ಎರಡು ವರ್ಷ ನಿಮ್ಮ ಅಧಿಕಾರ. ಆದ್ರೆ ಅವ್ರ ಉದ್ದೇಶ ಏನಿದೆ ಅಂದ್ರೆ, ಆ ಇರುವಂತ ಒಂದು ಎರಡು ವರ್ಷದ ಅವಧಿನಲ್ಲಿ ಈ ಬಿಲ್ಲನ್ನ ಜಾರಿಗೆ ತಂದು ವಿರೋಧ ಪಕ್ಷಗಳ ಧ್ವನಿಯನ್ನ ಸಂಪೂರ್ಣವಾಗಿ ಅಡಗಿಸ್ಬೇಕು, ಯಾರು ಮಾತಾಡಬಾರ್ದು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಈ ಬಿಲ್ಲನ್ನ ಏನ್ ತರೋದಕ್ಕೆ ಹೊರಟಿದ್ದಾರೆ, ಇದು ಪ್ರಜಾಪ್ರಭುತ್ವ ವಿರೋಧಿಯಾಗಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಇದನ್ನ ಪ್ರಬಲವಾಗಿ ಖಂಡಿಸುತ್ತೆ. ಮಧುಗಿರಿ ಜಿಲ್ಲಾ ಮಂಡಲದ ವತಿಯಿಂದ ನಾವು ಇದನ್ನ ಪ್ರಬಲವಾಗಿ ಖಂಡಿಸ್ತೇವೆ. ಇವತ್ತು ನನ್ನ ಜೊತೆ ನಿಕಟಪೂರ್ವ ಅಧ್ಯಕ್ಷರು, ಭಾರತೀಯ ಜನತಾ ಪಕ್ಷದ ಮುಖಂಡರು ಆದ ಬಿ ಕೆ ಮಂಜುನಾಥ್ ಇದ್ದಾರೆ. ಹಾಗೆ ನಮ್ಮ ನಗರ ಮಂಡಲದ ಅಧ್ಯಕ್ಷರಾದಂಥ ಗಿರಿ ಇದ್ದಾರೆ. ಹಾಗೆ ನಮ್ಮ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದ ಈರಣ್ಣ ಪಟೇಲ್ ಇದ್ದಾರೆ. ಹಾಗೆ ನಮ್ಮೆಲ್ಲ ಮುಖಂಡರು ಪ್ರತಾಪ ಮತ್ತೆ ನಮ್ಮ ನಾಯಕ್ ಲಕ್ಷ್ಮೀನಾರಾಯಣ, ಪುರುಷೋತ್ತಮ, ಪ್ರಧಾನ ಕಾರ್ಯದರ್ಶಿ ಎಂಜಲಗೆರೆ ಮೂರ್ತಿ, ಹಾಗೆ ನಮ್ಮ ಮಂಜುನಾಥ್ ಎಸ್ ಟಿ ಮೋರ್ಚಾ ಅಧ್ಯಕ್ಷರು, ಬಿಜೆಪಿ ಉಪಾಧ್ಯಕ್ಷರಾದಂಥ ಚಿಕ್ಕಣ್ಣ ಅವರು, ಹಾಗೆ ನಮ್ಮ ಎಸ್ ಟಿ ಮೋರ್ಚಾ ಮಂಡಲದ ಅಧ್ಯಕ್ಷರಾದಂಥ ತೇಜಸ್ಸು, ಹಾಗೆ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಶಿವು ಸ್ನೇಹಪ್ರಿಯ, ಹಾಗೆ ನಮ್ಮ ಯಾರಿದ್ರಪ್ಪ ಹರೀಶ್ ಯುವ ಮೋರ್ಚಾ ಅಧ್ಯಕ್ಷ ಬಪ್ರಾಯಪ್ಪ ಇದ್ದಾರೆ, ಮಹಿಳಾ ಮೋರ್ಚಾ ಹಾಗೆ ಒ ಬಿ ಸಿ ಮೋರ್ಚಾ ನಮ್ಮ ಗೌಡಪ್ಪ ಇದ್ದಾರೆ, ಎಸ್ ಸಿ ಮೋರ್ಚಾ ಗುರ್ಲಿಂಗಪ್ಪ ಇದ್ದಾರೆ, ಮಹಿಳಾ ಮೋರ್ಚಾ ನಮ್ಮ ರತ್ನಮ್ನವರಿದ್ದಾರೆ, ಹಾಗೆ ನಮ್ಮ ಗ್ರಾಮಾಂತರ ಮಹಿಳಾ ಅಧ್ಯಕ್ಷರಾಗಿ ಪುಷ್ಪಾವತಿ ಅವರಿದ್ದಾರೆ. ಎಲ್ಲ ಮಾಗೋಡ್ ಪ್ರತಾಪ್ ನಮ್ಮ ಒ ಬಿ ಸಿ ಮೋರ್ಚಾ ಜಿಲ್ಲಾಧ್ಯಕ್ಷರು, ಇವರೆಲ್ಲರ ಸಮ್ಮುಖದಲ್ಲಿ ಇದೊಂದು ಸಾಂಕೇತಿಕವಾದ ಹೋರಾಟ. ನಾವು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ಸೋದು ಗೊತ್ತಿದೆ, ಆದರೆ ಅದಕ್ಕೆ ಮುಂಚೆ ಸಾಂಕೇತಿಕವಾಗಿ ಬಹಳ ಪ್ರಮುಖವಾಗಿರ್ತಕ್ಕಂಥ ನಾವು ಪದಾಧಿಕಾರಿಗಳು ಬಂದು ಇಲ್ಲಿ ಸರ್ಕಾರಕ್ಕೆ ಮನವಿಯನ್ನ ಇಲ್ಲಿ ತಹಶೀಲ್ದಾರ್ ಮುಖಾಂತರ ಒಂದು ನಮ್ಮ ಆ, ನಿವೇದನೆಯನ್ನ ಕೊಡ್ತಾ ಇದ್ದೇವೆ. ಒಂದು ವೇಳೆ ಸರ್ಕಾರ ತನ್ನ ಮೊಂಡುತನವನ್ನೇನಾದ್ರೂ ಮುಂದುವರಿಸಿದ್ದೇ ಆದ್ರೆ ಈ ಹೋರಾಟ ಬಹಳ ದೊಡ್ಡದಾಗುತ್ತೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸೇರಿ ಇವರ ಒಂದು ದುಷ್ಕೃತ್ಯವನ್ನ ಖಂಡಿಸಬೇಕಾಗತ್ತೆ. ಇದರ ಜೊತೆಗೆ ಏನು ಶ್ರೀಮತಿ ಇಂದಿರಾ ಗಾಂಧಿಯವರು ಆ ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು, ತಮ್ಮ ತಮಗೆ ಸೋಲುಂಟಾದಾಗ ಅವ್ರು ಯಾವ ರೀತಿ ತುರ್ತು ಪರಿಸ್ಥಿತಿ ಹೇಳಿದ್ರು, ಇದು ಹಿಂಬಾಗಲಿಂದ ತುರ್ತು ಪರಿಸ್ಥಿತಿ ಏರ್ದಂಗೆ. ಮಾಧ್ಯಮದವ್ರು ನೀವು ಕೂಡ ಎಚ್ಚರಿಕೆಯಿಂದ ನೋಡ್ಬೇಕಾಗತ್ತೆ. ಇದು ನಿಮಗೂ ಕೂಡ ಕರಾಳ ಶಾಸನ. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಜನ ಚರ್ಚೆ ಮಾಡೋಂಗಿಲ್ಲ, ಅಭಿಪ್ರಾಯಗಳನ್ನು ಹೇಳೋಂಗಿಲ್ಲ. ಎಲೆಕ್ಟ್ರಾನಿಕ್ ಮೀಡಿಯಾದವ್ರಿಗೆ ಸ್ವಾತಂತ್ರ್ಯಕ್ಕೆ ನಿರ್ಬಂಧ ಬರುತ್ತೆ. ಇವತ್ತೇನ್ ಟೀಕೆಗಳು ಮಾಡ್ತೀವಿ ನಡೆಯುತ್ತೆ, ಅದಕ್ಕೆಲ್ಲ ನಿರ್ಬಂಧ ಆಗುತ್ತೆ. ಹಾಗಾಗಿ ಇದೊಂದು ಕರಾಳ ಶಾಸನ, ಕರಾಳ ಶಾಸನ, ಕರಾಳ ಶಾಸನ ಅಂತ ಹೇಳ್ಬಿಟ್ಟು ನಾವು ಸರ್ಕಾರದ ಈ ನಡೆಯನ್ನ ಬಹಳ ಸ್ಪಷ್ಟವಾಗಿ ಕಡ ಖಂಡಿತವಾಗಿ ವಿರೋಧಿಸ್ತೇವೆ. ಸರ್ಕಾರ ಯಾವುದೇ ಕಾರಣಕ್ಕೂ ಈ ಬಿಲ್ಲನ್ನು ಜಾರಿಗೆ ತರಬಾರ್ದು. ರಾಜ್ಯಪಾಲರಿಗೂ ಮನವಿ ಕೊಡ್ತೇವೆ, ಅವರು ಇದಕ್ಕೆ ಅನುಮತಿ ಕೊಡಬಾರ್ದು ಅಂತೇಳಿ ಈ ಮುಖಾಂತರ ನಮ್ಮ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ಈ ದಿವಸ ಶಿರಾ ತಹಶೀಲ್ದಾರ್ ಕಚೇರಿಗೆ ಬಂದು ನಾವು ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಸರ್ಕಾರಕ್ಕೆ,
ಬಾಬಣ್ಣ ಕೈ ಬಿಡು, ಬಾಬಣ್ಣ, ಬಾಬಣ್ಣ, ಬಾಬಣ್ಣ ಕೈ ಬಿಡು, ಬಾಬಣ್ಣ.